Hi all, welcome back to Siri Sampige YouTube channel. ನಾನು ನಿಮ್ಮ ಗೆಳತಿ ಗಾಯನ. ಬೆಳಗ್ಗೆಯಿಂದ ಎಲ್ಲ ಕೆಲಸನೂ ಮುಗೀತು. ಇವಾಗ ಮಧ್ಯಾಹ್ನ ಒಂದು ಗಂಟೆ ಆಗೇ ಹೋಯಿತು ಇಷ್ಟು ಬೇಗ. ನನ್ನ ಮಗಳು ಕೂಡ ಸ್ಕೂಲಿಗೆ ಹೋಗಿದ್ದವಳು ಕೂಡ ವಾಪಸ್ ಬಂದಳು. ಇನ್ನು ಮುಂದಕ್ಕೆ ಹಬ್ಬದ ಪ್ರಿಪ್ರೇಷನ್ಸ್ ಮಾಡ್ಕೋಬೇಕು, because ನಾಳೆ ಸಂಕ್ರಾಂತಿ ಹಬ್ಬ ಇರೋದ್ರಿಂದ ನಾವು ಹೇಗೆ ಎಲ್ಲ ಸಂಕ್ರಾಂತಿ ಹಬ್ಬಕ್ಕೆ ಪ್ರಿಪ್ರೇಷನ್ಸ್ ಮಾಡ್ಕೋತೀವಿ. ಪುಟ್ಟ ಮಕ್ಳಿರೋದ್ರಿಂದ ಒಂದು ಸ್ವಲ್ಪ ಸಂಕ್ರಾಂತಿ ಹಬ್ಬಕ್ಕೆ ಮತ್ತಷ್ಟು ಮೆರುಗು ಬರುತ್ತೆ ಅಂತ ನನ್ನ ಒಪಿನಿಯನ್ನು. ನಾವು ಹೇಗೆಲ್ಲ ಮಾಡ್ತೀವಿ, ಏನೆಲ್ಲ ಪ್ರಿಪ್ರೇಷನ್ಸ್ ಮಾಡ್ಕೋತೀವಿ ಅನ್ನೋದನ್ನು ನಾನು ಇವತ್ತಿನ ಒಂದು ಹಾಫ್ ಡೇ ವ್ಲಾಗಲ್ಲಿ ತಿಳಿಸ್ತಾ ಹೋಗ್ತೀನಿ. ಸ್ವಲ್ಪ ಟೌನ್ಗೆ ಹೋಗಿ ಒಂದು ಸ್ವಲ್ಪ ಐಟಮ್ಸ್ ತರೋದಿದೆ, ಎಲ್ಲವನ್ನು ತೊಗೊಂಬರ್ತೀನಿ. ಏನಕ್ಕೆ ತೊಗೊಂಬಂದೆ ಅನ್ನೋದನ್ನು ಕೂಡ ನಾನು ನಿಮಗೆ ತಿಳಿಸ್ತೀನಿ. ಸ್ವಲ್ಪ ಫ್ಲವರ್ ಎಲ್ಲ ತೊಗೊಂಬರ್ಬೇಕು, ಹಾಗಾಗಿ ಹೋಗ್ತಾ ಇದ್ದೀನಿ ಇವಾಗ. ಹೋಗಿ ತಗೊಂಡು ಬರ್ತೀವಿ. ಏನೇನೆಲ್ಲ ಹಬ್ಬದಲ್ಲಿ ಏನೆಲ್ಲ ಮಾಡ್ತೀವಿ, ಹೇಗೆಲ್ಲನೂ ಪ್ರಿಪ್ರೇಷನ್ಸ್ ಮಾಡ್ತೀವಿ ಅನ್ನೋದನ್ನು ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. Please come with me. ಅಮ್ಮ ಪಪ್ಪಾಯ ಕಟ್ ಮಾಡಿದ್ದಾರೆ, ತಿನ್ಕೊಂಡು ಇವಾಗ ಟೌನ್ಗೆ ಹೋಗಬೇಕು. ಎರಡೂವರೆ ಆಗುತ್ತೆ ನಾವು ಹೋಗೋಷ್ಟರಲ್ಲಿ, ಬರೋದು ಎಷ್ಟೊತ್ತಾಗುತ್ತೆ ಅಂತ ಹೇಳ್ತೀನಿ ನಿಮಗೆ, ಓಕೆನಾ? ಬಾಯ್.
ಸರಿಯಾಗಿ ಇಟ್ಕೊಳ.
ಅದೆತ್ಕೋ. ಅಲ್ಲ, ಅಣ್ಣ ಕರೀತಿದ್ದಾರೆ ನೋಡು, ಚೆಲ್ಲೋಗುತ್ತೆ ಅಂತ ಅಣ್ಣ ಹೇಳ್ತಿರೋದು. Hi guys, four o'clock ಆಯಿತು, ರಿಟರ್ನ್ ಬಂದ್ವಿ. ಹೂವು ಮತ್ತು ರಂಗೋಲಿಗೆ ಕಲರ್ಸು ಮತ್ತು ಏನೇನೋ ಬೇಕಾಗಿತ್ತು ಎಲ್ಲ ತೊಗೊಂಡು ಮನೆಗೆ ಬಂದ್ವಿ. ನನ್ನ ಮಗಳು ಬಿಂದಿಗೆ ಇಟ್ಕೊಂಡು ಆಡ್ತಾ ಇದ್ದಾಳೆ. ಆ ಬಿಂದಿಗೆಗೆ ಪೇಂಟ್ ಮಾಡಬೇಕು. ಪೇಂಟ್ ಆದಮೇಲೆ ಹೆಂಗಿರುತ್ತೆ ಅನ್ನೋದನ್ನು ನಾನು ನಿಮಗೆ ತೋರಿಸ್ಕೊಡ್ತೀನಿ, ಯಾಕೆ ಬಿ ಪ್ಲಾಸ್ಟಿಕ್ ಬಿಂದಿಗೆ ತೊಗೊಂಡಿದ್ದೀನಿ ಅಂತ ಅಂದ್ಬಿಟ್ಟು. ನಮ್ಮ ಸುಬ್ಬಿ ಸ್ಕೂಲಲ್ಲಿ ಊಟನೂ ಮಾಡಿಲ್ಲ, ಹಾಗೇ ಇದೆ. ಇವಾಗ ಅವಳು ತಿನ್ನಿಸ್ಬೇಕು. ನಾನು ಟೌನ್ಗೆ ಹೋಗ್ಬೇಕಂದ್ರೆ ನಾನು ಬರ್ತೀನಿ ಬರ್ತೀನಿ ಅಂತ ಒಂದು ಊಟ ಮಾಡಿದೆ. ಇವಾಗ ಊಟ ಮಾಡಿಸ್ಬೇಕು ಅವಳಿಗೆ. ಮಾಡ್ತೀಯ ಅಮ್ಮು? ಊಟ ಮಾಡಿಸ್ಬೇಕು. ಮತ್ತೆ ಶೀತ ಇದೆ, ಏನಾದರೂ ಒಂದು ಸ್ವಲ್ಪ ತಿಂದ್ಬಿಟ್ಟು ನೆಕ್ಸ್ಟು ಪೇಂಟ್ ಮಾಡೋದಕ್ಕೆ ಇಲ್ಲಾಂದರೆ ಬೇರೆ ಏನಾದರೂ ಕೆಲಸಕ್ಕೆ ಕುತ್ಕೊಬೇಕು. ಇವಾಗ ಟೌನ್ಗೆ ಹೋಗಿ ಟೌನಿಂದ ಬಂದು ಏನು ಅಂತಂದರೆ ಪ್ಲಾಸ್ಟಿಕ್ ಬಿಂದಿಗೆ ತೊಗೊಂಬಂದಿದ್ದೆ ಸಂಕ್ರಾಂತಿ ಹಬ್ಬಕ್ಕೆ ಅಂತ. ಮತ್ತು ಆಯಿಲ್ ಪೇಂಟ್ ಕೂಡ ತೊಗೊಂಬಂದಿದ್ದೆ. ಆ ಒಂದು ಪೇಂಟ್ನ ನಾನು ಈ ಮಡಿಕೆಗೆ ಹಾಕ್ತಾರಲ್ಲ ಮಣ್ಣು ಕಲರು, ಆ ಕಲರಲ್ಲಿ ಪೇಂಟ್ ಕೋಟಿಂಗ್ ಕೊಡ್ತಾ ಇದ್ದೀನಿ ಫಸ್ಟು, ಅದು ಆರಬೇಕು. ಹಾಯ್ ಫ್ರೆಂಡ್ಸ್, ರಂಗೋಲಿ ಎಲ್ಲ ಹಾಕಿದಾಯಿತು. ನಂಗೆ ರಂಗೋಲಿ ಹಾಕೋದಂದರೆ ತುಂಬಾ ಇಷ್ಟ, ಒಂಥರ ಜೋಶ್ ಕೊಡುತ್ತೆ. ನಾನು ರಂಗೋಲಿ ಹಾಕೋದು ಬಂದಾಗಿಂದನೂ ಕೂಡ ನಾನು ಕಲರ್ ಹಾಕೋದನ್ನು ಬಿಟ್ಟಿಲ್ಲ. ಇವಾಗಲೂ ಕೂಡ ಕಲರ್ ಹಾಕಿದ್ದೀನಿ. ಯಾವಾಗಲೂ ಇನ್ ಕೇಸ್ ಆಗೋದೇ ಇಲ್ಲ ಕಲರ್ ಹಾಕೋದಕ್ಕೆ ಅನ್ನೋ ಟೈಮಲ್ಲಿ ಮಾತ್ರ ನಾನು ಕಲರ್ ಹಾಕಕ್ಕೆ ಕಲರ್ ಹಾಕಲ್ಲ ಅಷ್ಟು ಬಿಟ್ಟರೆ ಇನ್ನು ಎಲ್ಲ ಹಬ್ಬಕ್ಕೂ ನನಗೆ ಕಲರ್ ರಂಗೋಲಿ ಹಾಕೋದು ತುಂಬ ಅಭ್ಯಾಸ ಅದು. ಹಾಗಾಗಿ ಕಲರ್ ಹಾಕಿದ್ದೀನಿ, ತೋರಿಸ್ತೀನಿ ಯಾವ ರೀತಿ ಬಂದಿದೆ ಅಂತ ಅಂದ್ಬಿಟ್ಟು.
ಕತ್ಲಿದೆ, ಕಾಣೋದಿಲ್ಲ. ರಂಗೋಲಿ ಮಾತ್ರ ಝೂಮ್ ಹಾಕಿ ತೋರಿಸಿದ್ದೀನಿ ನಿಮಗೆ. ನಿಮಗೆ ರಂಗೋಲಿ ಏನಾದರೂ ಇಷ್ಟ ಆಗಿತ್ತು ಅಂತಂದರೆ ಪ್ಲೀಸ್ ಕಮೆಂಟ್ ಮಾಡಿ ನನಗೆ ರಂಗೋಲಿ ಹೇಗಿದೆ ಅಂತ ಅಂದ್ಬಿಟ್ಟು. ತೊಗೊಂಬಂದಿದ್ದೆ. ನಾನು ಅಡುಗೆ ಮಾಡಬೇಕಿತ್ತು, ಅಡುಗೆ ಮಾಡೋದಕ್ಕೆ ಅಂತ ಹೋದೆ. ಅಮ್ಮ ಹೂವು ಪೊಣ್ಸ್ಕೊಡ್ತೀನಿ ಅಂತ ಅಂದರು. ಹಾಗಾಗಿ ಚೆಂಡು ಹೂವನ್ನ ಅಮ್ಮ ಪೋಣಿಸ್ಕೊಡ್ತಿದ್ದಾರೆ. ಇದು next day morning vlog, Sankranti ಹಬ್ಬದ ದಿನದ ವ್ಲಾಗ್ ಆಗಿರುತ್ತೆ. ಮಾರ್ನಿಂಗ್ ಬೆಳಗ್ಗೆ ಸಿಕ್ಸ್ಗೆ ಎದ್ದು ಮಗು ಬಿಂಗೆಗಳಿಗೆ ಇನ್ನೂ ನಾನು ಪೇಂಟ್ ಮಾಡಿರಲಿಲ್ಲ. ನೈಟ್ ಒಂದು ಬಿಂಗೆಗೆ ಮಾತ್ರ ಪೇಂಟ್ ಮಾಡಿದೆ. ಅಷ್ಟರಲ್ಲಿ ನನ್ನ ಮಗ ಮಗಳು ಇಬ್ಬರು ಕೂಡ ಪೇಂಟ್ ಮಾಡೋ ಹತ್ರ ಬಂದು ಅದನ್ನು ಎಳೆಯೋದು ಇದನ್ನು ಎಳೆಯೋದು ಮಾಡ್ತಿದ್ರು. ಮತ್ತು ಪೇಂಟ್ ಬ್ರಷಸ್ನೆಲ್ಲ ತೊಗೊಂಡು ಪೇಂಟಲ್ಲೆಲ್ಲ ಡಿಪ್ ಮಾಡ್ಕೊಳ್ಳೋದಕ್ಕೆ ಶುರು ಮಾಡ್ತಿದ್ರು. ಹಂಗಾಗಿ ನಾನು ಅದನ್ನು ಕ್ಲೋಸ್ ಮಾಡಿದೆ, ಮಾರ್ನಿಂಗ್ ಮಾಡ್ಕೊಳ್ಳೋಣ ಅಂತ. ಸೊ ಮಾರ್ನಿಂಗು ಕಾಫಿ ಕುಡಿಯೋಣ ಅಂತ ಅನ್ನಿಸ್ತು. ಎರಡು ಗ್ಲಾಸ್ ನನಗೆ ಮತ್ತು ನನ್ನ ಹಸ್ಬೆಂಡ್ಗೆ ಇಬ್ರಿಗೂ ಕೂಡ ಕಾಫಿ ಮಾಡಿಕೊಂಡು, ಅಪ್ಪ ಅಮ್ಮ ಟೀ ಕುಡಿತಾರೆ, ನಾವು ಕಾಫಿ ಕುಡಿತೀವಿ. ಹಂಗಾಗಿ ಕಾಫಿ ಮಾಡ್ಕೊಂಡು ಪೇಂಟ್ ಮಾಡೋದಕ್ಕೆ ಅಂತ ಹೋದೆ. ಹಾಯ್ ಗಾಯ್ಸ್, ನಾನು ಏನು ಮಾಡ್ತಿದ್ದೀನಿ ನೋಡಿ, ಬೆಳಗ್ಗೆ ಬೆಳಗ್ಗೆನೇ ಪೇಂಟ್ ಮಾಡ್ಕೊತಾ ಕೂತಿದ್ದೀನಿ. ಇವತ್ತು ಹಬ್ಬ ಬೇರೆ, ಎಷ್ಟು ಕೆಲಸ ಇರುತ್ತೆ. ಬಟ್ ಏನು ಮಾಡೋದು, ರಾತ್ರಿ ಮಾಡೋಣ ಅಂತ ಅಂದ್ಕೊಂಡ್ರೆ ಒಂದಕ್ಕೆ ಮಾಡಿದೆ ನನ್ನ ಮಕ್ಕಳಿಬ್ಬರು ಬಂದರು. ಬಂದ್ಬಿಟ್ಟು ನಾನು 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 ಅಂತ ಕಿತ್ತಾಡೋಕ್ಕೆ ಶುರು ಮಾಡಿದ್ರು. ಹಂಗಾಗಿ ರಾತ್ರಿ ಮಾಡೋಕ್ಕಾಗಲಿಲ್ಲ, ಒಂದೇ ಒಂದಕ್ಕೆ ಮಾಡಿಬಿಟ್ಟು ಸುಮ್ಮನೆ ಆಗ್ಬಿಟ್ಟೆ. ಇವಾಗ ಅದಕ್ಕೆ ಬೆಳಗ್ಗೆ ಎದ್ದು ಕಾಫಿ ಕುಡಿದು ಕೂತಿದ್ದೀನಿ. ಬೇಗ ಒಂದು ಹಾಫ್ ಆನ್ ಅವರ್ಗೆಲ್ಲ ಮಾಡಿಬಿಡೋಣ ಬೇಗ ಅಂತ ಅಂದ್ಬಿಟ್ಟು. ಸೊ ಟಿಫನ್ಗೆ ಸ್ವೀಟ್ ಪೊಂಗಲ್ ಮತ್ತು ಖಾರ ಪೊಂಗಲ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಎಷ್ಟೊತ್ತು ಸ್ವಲ್ಪ ಹೊತ್ತಾದರೆ ಆಗ್ಬಿಡುತ್ತಲ್ಲ ಅದು. ಹಂಗಾಗಿ ಫಸ್ಟು ಪೇಂಟ್ ಮಾಡಿಬಿಡೋಣ, because ಇದು ಡ್ರೈ ಆಗಬೇಕಲ್ವಾ, ಇದು ಬೇಗ ಡ್ರೈ ಆಗೋದಿಲ್ಲ ಪೇಂಟ್ ಮಾಡ್ತಾ ಇರೋದ್ರಿಂದ. ಹಂಗಾಗಿ ಬೇಗ ಡ್ರೈ ಆಗಿಬಿಟ್ರೆ ಚೆನ್ನಾಗಿರುತ್ತೆ, ಅದು ಡ್ರೈ ಆಗೋದಿಲ್ಲ. ಹಂಗಾಗಿ ಫಸ್ಟ್ ಕೆಲಸ ಇದನ್ನೇ ಮಾಡ್ತಾಯಿದ್ದೀನಿ. ಬೆರಳುಗಳು ಸ್ವಲ್ಪ ಸ್ವಲ್ಪ ಆಗ್ತಾಯಿಲ್ಲ ಬೆಂಡ್ ಮಾಡಲಿಕ್ಕೆ, because ನಾವು ರಾತ್ರಿ ಎಲ್ಲ ಮಲಗಿರ್ತೀವಲ್ಲ, ಕೈಗಳನ್ನ ಮತ್ತು ಫಿಂಗರ್ನ ನಾವು ಮೂಮೆಂಟ್ಸ್ ಮಾಡೋದಿಲ್ಲ. ಮೂಮೆಂಟ್ಸ್ ಮಾಡೋದಿಲ್ಲ ಅಂದಾಗ ಏನಾಗುತ್ತೆ, ಬ್ಲಡ್ ಸರ್ಕ್ಯುಲೇಷನ್ ಎಲ್ಲನೂ ಸರಿಯಾಗಿ ಆಗೋದಿಲ್ಲ. ಆ ಬ್ಲಡ್ ಸರ್ಕ್ಯುಲೇಷನ್ ಯಾವಾಗ ಆಗೋದಿಲ್ವೋ, ಬೆಳಗ್ಗೆ ಎದ್ದಿದ ತಕ್ಷಣ ನೀವು ಬೆರಳುಗಳನ್ನ ಆಡಿಸಿದ್ರೆ ಒಂದು ಸ್ವಲ್ಪ ಕೈಯೆಲ್ಲ ಜೋಮ್ ಬಂದಂಗೆ ಆಗುತ್ತೆ. ಹಾಗಾಗಿ ಫಿಂಗರ್ಸ್ನ, ಅದರಲ್ಲೂ ಫಿಂಗರ್ಸ್ನ ಮೂವ್ ಮಾಡೋದಕ್ಕೆ ಸ್ವಲ್ಪ ಹೊತ್ತು ಕಷ್ಟ. ಹಾಗಾಗಿ ಒಂದು ಸ್ವಲ್ಪ ಹೊತ್ತು, ಒಂದು ಫೈವ್ ಟು ಟೆನ್ ಮಿನಿಟ್ಸ್ ಆದ ತಕ್ಷಣ ಪೆನ್ಸಿಲ್ ಟೈಪಲ್ಲಿ ಏನೇ ಹಿಡಿದ್ರೂ ಕೂಡ ಒಂದು ಸ್ವಲ್ಪ ಎಲ್ಲೆಲ್ಲೋ ಹೋದಂಗೆ ಅನಿಸುತ್ತೆ. ಸ್ವಲ್ಪ ಒಂದು ಫೈವ್ ಮಿನಿಟ್ಸ್ ಆದಮೇಲೆ ಒಂದು ಕೈಗಳ ಸ್ನಾಯುಗಳು ಮತ್ತು ಇವೆಲ್ಲನೂ ಸಣ್ಣ ನರ್ವ್ಸು ಎಲ್ಲನೂ ಕೂಡ ಶೇಕ್ ಆಗೋದಕ್ಕೆ, ಮೀನ್ಸ್ ಮೂಮೆಂಟ್ಸ್ ಆಗೋದಕ್ಕೆ ಅದು ಕೂಡ ರೆಡಿ ಆಗುತ್ತೆ. ಆವಾಗ ನೀವೇನು ಬೇಕಾದರೂ ಮಾಡ್ಬೋದು. ಅದು ಕೂಡ ಮಾಡ್ತಾಯಿದ್ದೀನಿ. ಲೈನ್ಸ್ ಎಲ್ಲೆಲ್ಲ ಹೋಗ್ತಾಯಿದೆ, ಅಷ್ಟೊಂದು ಸ್ಟ್ರೈಟಾಗಿ ಬರ್ತಾಯಿಲ್ಲ. It's okay, no problem ಅಂದ್ಕೊಂಡು ಮಾಡ್ತಾಯಿದ್ದೀನಿ.
ಪೇಂಟ್ ಮಾಡಿದ್ಮೇಲೆ ಹೇಗಿರುತ್ತೆ, ಹೇಗೆ ಬಂದಿದೆ ಪೇಂಟ್ ಅಂತ ಹೇಳಿ ಗೈಸ್, ಮರಿಬೇಡಿ. ಏನೇನೋ ಡಿಸೈನ್ಸ್ ಅನ್ನಿಸ್ತಾ ಇದೆ ತಲೆಗೆ, ಬಂದು ಡಿಸೈನ್ಸ್ನೆಲ್ಲ ಬರೀತಾ ಇದ್ದೀನಿ. ನೋಡೋಣ. ನಾವು ಪೆನ್ಸಿಲ್ ಹಿಡಿದು ಆರಾಮಾಗಿ ಬರೀಬೋದು ಗೈಸ್, ಆದರೆ ಬ್ರಷಲ್ಲಿ ಮಾಡೋದಿದೆಯಲ್ಲ, ಬ್ರಷಲ್ಲಿ ಮಾಡೋದೊಂದು ಸ್ವಲ್ಪ ಒಂದು ಸ್ವಲ್ಪ ಕಷ್ಟ. ಈ ಕಷ್ಟ ಅಂತ ಏನೂ ಇಲ್ಲ, ನಾನು ಹೇಳ್ತಿದ್ದೀನಲ್ಲ, ನಿಜವಾಗ್ಲೂ ನನ್ನ ನನ್ನ ಪ್ರಕಾರ ಯಾವುದೇ ಕೆಲಸನೂ ಕಷ್ಟ ಅಲ್ಲ. ಮಾಡೋದಕ್ಕೆ ಅಂತ ನಿಂತರೆ ಎಂಥದ್ದು ಕಷ್ಟ ಆಗಲ್ಲ. ಟ್ರೈ ಮಾಡಿ, ಬಟ್ ಮಾಡೋ ಮನಸ್ಸಿರಬೇಕು, ಮಾಡೋ ಛಲ ಇರಬೇಕು, ಇಷ್ಟೇ ನಾನು ಹೇಳೋದು. ನಿಮಗೂ ಏನಾದರೂ ನಿಜ ಹೌದು ಮಾಡೋ ಛಲ ಒಂದಿದ್ದರೆ ಆರಾಮಾಗಿ ಮಾಡ್ಬೋದು ಅಂತ ನಿಮಗೂ ಅನಿಸಿದ್ರೆ ಕಮೆಂಟ್ ಮಾಡಿ. ಮಾಡಬೇಕು, ಬಟ್ ಆಸಕ್ತಿ ಇರಬೇಕು. ಯಾವುದೇ ಒಂದು ಕೆಲಸ ಮಾಡಬೇಕಂದ್ರೂ ನಾವು ಆಸಕ್ತಿ ಇರಬೇಕು. ಆಸಕ್ತಿ ಇದ್ದರೆ ನಾವು ಎಲ್ಲ ಕೆಲಸನೂ ಕೂಡ ಮಾಡ್ಬೋದು. ಅದು ನನ್ನ ಒಪಿನಿಯನ್. ಈಗ ಇದು ಕಲರ್ ಮಾಡ್ಕೊಂಬಿಡೋಣ first. One two three four two three four ಕರೆಕ್ಟಾಗಿ ಬರುತ್ತೆ. ಓಕೆ ಓಕೆ ಕರೆಕ್ಟಾಗಿ ಬರುತ್ತೆ. ಲೆಕ್ಕ ಹಾಕ್ಕೊಂಡಿಕೊಂಡ್ರೆ ಯಾವ್ಯಾವ ಕಲರ್ ಎಲ್ಲೆಲ್ಲಿಗೆ ಬರುತ್ತೆ ಅಂತ ಗೊತ್ತಾಗುತ್ತೆ. ಹಾಕೋದಕ್ಕೂ ಕೂಡ ಚೆನ್ನಾಗಿರುತ್ತೆ. ಅದು ಏನು ಗೊತ್ತಾ ಫ್ರೆಂಡ್ಸ್, ಇದು ನಾವು ವೈಟಲ್ಲಿ ಏನು ಹಾಕಿದ್ದೀವಿ ಆ ಔಟ್ಲೈನು ಸ್ವಲ್ಪ ಡ್ರೈ ಆದಮೇಲೆ ಬೇರೆದಕ್ಕೆ ಕಲರ್ ಹಾಕಿದ್ರೆ, ಒಳಗಡೆ ಕಲರ್ ಫಿಲ್ ಮಾಡಿದ್ರೆ ನೀಟಾಗಿ ಬರುತ್ತೆ. ಅದು ಸೈಡ್ಗೆಲ್ಲ ಹೋಗೋದಿಲ್ಲ, ಮತ್ತು ಮರ್ಜ್ ಆಗೋದಿಲ್ಲ ಅದು ಬೇರೆ ಕಲರ್ಸು ಮತ್ತು ವೈಟ್ ಕಲರ್ಸ್ ಒಳಗಡೆಗೆ. ನಂಗೆ ಇವಾಗ ಟೈಮ್ ಇಲ್ಲ ಅಂತ ಅಂದ್ಬಿಟ್ಟು ಹಾಗೆ ಕಂಟಿನ್ಯೂಸ್ ಆಗಿ ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ನಿಮಗೇನಾದರೂ ಟೈಮ್ ಇತ್ತು ಅಂತ ಅನಿಸಿದ್ರೆ ನೀವು ವೈಟ್ ಕಲರಲ್ಲಿ ಫುಲ್ ಹಾಕ್ಕೊಂಡೋಗಿ, ಕಲರ್ ಫಿಲ್ಲಿಂಗ್ ಏನಾದರೂ ಇತ್ತು ಅಂತ ಅಂದರೆ ಆ ವೈಟ್ ಔಟ್ಲೈನ್ ಎಲ್ಲನೂ ಕಂಪ್ಲೀಟ್ ಆದಮೇಲೆ ಕಲರ್ ಹಾಕಿದ್ರೆ ತುಂಬ ಚೆನ್ನಾಗಿ ಕಾಣುತ್ತೆ ಕಲರು. ಪ್ಲಸ್ ಔಟ್ಸೈಡ್ ಹಾಕಿರ್ತೀವಲ್ಲ ವೈಟ್ ಕಲರು, ಅದೆಲ್ಲನೂ ಕೂಡ ಆ ಕಡೆ ಈ ಕಡೆ ಮೂವ್ ಆಗೋದಿಲ್ಲ ಮತ್ತು ಮರ್ಜ್ ಆಗೋದಿಲ್ಲ. ನಾನು ಯಾಕೆ ಇದನ್ನು ಮಾಡ್ತಾಯಿದ್ದೀನಿ, ನಿಮಗೆ ಮೊಡಕೆ ಸಿಗುತ್ತಲ್ಲ, ಮೊಡಕೆಲೇ ಮಾಡ್ಬೋದಲ್ಲ ಅಂತ ಕೇಳ್ಬೋದು ನೀವು. ನಾನು ಮೊಡಕೆನಲ್ಲಿ ಮಾಡಿದ್ರೆ ಏನಾಗುತ್ತೆ ಅಂತಂದರೆ, ನಾನು ಲಾಸ್ಟ್ ಟೈಮ್ ಒಂದು ಸರಿ ತೊಗೊಂಬಂದು ಮೊಡಕೆನಲ್ಲಿ, ಮೊಡಕೆ ನಮ್ಮ ಮನೆ ಹತ್ರ ಹಳೇದೊಂದಿತ್ತು, ಅದನ್ನು ಎತ್ಕೊಂಡು ನೀರಲ್ಲಿ ಪ್ಯೂರಿಫೈ ಮಾಡಿಕೊಂಡು ಮತ್ತು ಅದಕ್ಕೆ ಈ ಕೆಮ್ಮಣ್ಣು ಕಲರಲ್ಲೆಲ್ಲ ನೀಟಾಗಿ ಕಲರ್ ಫಿಲ್ ಮಾಡಿಕೊಂಡು ಅದಾದಮೇಲೆ ಪೇಂಟ್ ಮಾಡಿದೆ. ವಾಟರ್ ಪೇಂಟಲ್ಲೇ ಪೇಂಟ್ ಮಾಡಿದ್ದೆ ಆವಾಗ. ಅದು ಏನಾಯಿತು ಅಂದರೆ, ನನ್ನ ಮಗಳನ್ನ ಫೋಟೋಶೂಟ್ ಮಾಡ್ತಿದ್ದಾಗ ಹಿಡ್ಕೊಂಡ್ಲು. ನನ್ನ ಮಗಳನ್ನ ಫೋಟೋಶೂಟ್ ಮಾಡ್ತಾಯಿದ್ದೆ. ಮಾಡಬೇಕಾದ್ರೆ ಅವಳು ಎತ್ಕೊಂಡು ನಡ್ಕೊಂಡು ಬರುವಾಗ ಕೆಳಗೆ ಟಪ್ ಅಂತ ಬಿಟ್ಬಿಟ್ಲು. ಅನ್ಯಾಯವಾಗಿ ಒಡೆದೋಗ್ಬಿಡ್ತು. ಇಲ್ಲಿಗೆ ಸರಿಯಾಗಿ ನೀಟಾಗಿ ಓಪನ್ ಆಗಿಬಿಟ್ಟು ಇದು ಫುಲ್ ಒಡೆದೋಗ್ಬಿಟ್ಟು ಇದು ಹೀಗೆ ಕುತ್ಕೊಂಡ್ಬಿಡ್ತು. ಹಾಗಾಗಿ ಸೊ ಬಿಂಗೆ ಹೆಂಗೆ ಮಾಡ್ಬಿಡೋಣ. ನನ್ಗೆ ಅದು ನನಗೆ ಐಡಿಯಾ ಕೊಟ್ಟಿದ್ದು ಯಾರು ಅಂದರೆ, ಒಂದು ಸ್ಟೋರ್ಗೆ ಹೋಗಿದ್ದೆ, ಫ್ಯಾನ್ಸಿ ಸ್ಟೋರ್ಗೆ. ಆ ಸ್ಟೋರ್ ಅಕ್ಕ ನನಗೆ ಐಡಿಯಾ ಕೊಟ್ಟಿದ್ದು, ಈ ಥರ ಒಡೆದೋಗ್ಬಿಡ್ತು ಲಾಸ್ಟ್ ಈ ಮುಂಚೆ ಮಾಡಿರೋದು ಇಲ್ವಾ ಅಂದರು. ಹಂಗಾಗಿ ಮಾಡಿದ್ದು ಹಿಂಗೆ ಒಡೆದೋಯ್ತು ಅಂದಿದ್ದಕ್ಕೆ ಪಾಪ ಅಕ್ಕ, ನಾನು ಕೂಡ ರಾಮನಗರಕ್ಕೆಲ್ಲ ಹೋಗಿದ್ದಾಗ ರೌಂಡ್ ಶೇಪಲ್ಲಿ ಬಿಂದಿಗೆ ಬರುತ್ತೆ, ಅದನ್ನು ನಾನು ತೊಗೊಂಬಂದು ಪೇಂಟ್ ಮಾಡಿ ಇಟ್ಕೊಂಡಿದ್ದೀನಿ, ಎಲ್ಲದಕ್ಕೂ ಅದನ್ನೇ ಯೂಸ್ ಮಾಡ್ತೀನಿ ಅಂತ ಹೇಳಿದರು ಕೃಷ್ಣ ಜನ್ಮಾಷ್ಟಮಿಗೆ ಎಲ್ಲದಕ್ಕೂ ಕೂಡ. ಆವಾಗಲೇ ನಂಗೆ ಐಡಿಯಾ ಬಂದಿದ್ದು ಬಿಂದಿಗೆಗೆ ಮಾಡ್ಕೊಂಬಿಡೋಣ ಅಂತ ಅಂದ್ಬಿಟ್ಟು. ಅವ್ರ ಹೆಸರು ಅಮೃತ ಅಂದ್ಬಿಟ್ಟು, ಟೌನಲ್ಲಿ ಹೀಗೆ ಫ್ಯಾನ್ಸಿ ಸ್ಟೋರ್ ಇದೆ, ತುಂಬ ಚೆನ್ನಾಗಿ ಹೇಳಿದ್ರು. ಹಾಗಾಗಿ ನಾನು ಕೂಡ ಬಿಂದಿಗೆಗಳಿಗೆ ಓಡಾಡಿ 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 ಬಿಂದಿಗೆ ಸಿಕ್ಕು ತೊಗೊಂಬಂದು ಹಿಂಗೆ ಮಾಡ್ತಾಯಿದ್ದೀನಿ. ಮಕ್ಕಳು ಒಂದು ಸ್ವಲ್ಪ ದೊಡ್ಡವರಾಗೋವರೆಗೂ ಇದೇ ಇರಲಿ, ಬಳಸ್ಕೊಳ್ಳಿ. ಎಲ್ಲಾದರೂ ನನಗೆ ಏನಾದರೂ ರೌಂಡ್ ಕಲರ್ ಬಿಂದಿಗೆ ಸಿಕ್ಕಿದ್ರೆ ತೊಗೊಂಬಂದು ಈ ಥರ ಪೇಂಟ್ ಮಾಡಿ ಇಟ್ಕೊಬೇಕು ಅನ್ನೋದು ಆಸೆ ಇದೆ. ಮಕ್ಕಳೆಲ್ಲ ದೊಡ್ಡವರಾದಮೇಲೆ ಓ ಏನು ಒಡಿಯಲ್ಲ, ಇದನ್ನು ಹುಷಾರಾಗಿ ಇಟ್ಕೋಬೇಕು, ಆ್ಯಂಟಿಕ್ ಪೀಸ್ ಥರ ಅಂತ ಅನ್ನಿಸ್ದಾಗ ಮೊಡಕೆ ತೊಗೊಂಬಂದು ನೀಟಾಗಿ ಇನ್ನೂ ಚೆನ್ನಾಗಿ ಪೇಂಟ್ ಮಾಡಿ ಇಟ್ಕೊಬೇಕು ಅನ್ನೋದೊಂದು ಆಸೆ ಇದೆ, ಮಾಡ್ತೀನಿ. ಓಕೆನಾ? ಸೊ ನೋಡ್ತಾ ಇರಿ ಏನೇನು ಮಾಡ್ತೀನಿ ಅಂತ. ಮುಂಚೆ ಗೈಸ್ ನಾವೆಲ್ಲ ಓದುವಾಗ, ಮೀನ್ಸ್ ಕಾಲೇಜ್ಗೆ ಹೋಗುವಾಗ ನಾವು ಅವಾಗ ಪೇಂಟ್ ಮಾಡ್ತಿದ್ವಲ್ಲ ಕಾಂಪಿಟೇಷನ್ಸ್ಗೆ ಎಲ್ಲದಕ್ಕೂ, ಅವಾಗ ನಿಜವಾಗ್ಲೂ ಎಷ್ಟು ಕಡಿಮೆ ಇತ್ತು ಗೊತ್ತಾ ಪೇಂಟ್ ಬಾಕ್ಸಸ್ ಎಲ್ಲನೂ. ಮಾ ಇವಾಗ ಪೇಂಟು ಇದು ಒಂದು ಬಾಕ್ಸು ಗೈಸ್, ಇದಿಷ್ಟು ಈ ಒಂದು ಜಾಮಿಟ್ರಿಯಲ್ಲಿ ಎಷ್ಟು ಬಂದಿದೆ, one two three four five six seven eight nine ten, ಹಾಂ ಟೆನ್ ಕಲರ್ಸ್ ಇದೆ. ಈ ಟೆನ್ ಕಲರ್ಸ್ಗೆ two fifty rupees guys, two fifty rupees ಜಾಸ್ತಿ ಆಯಿತು ಅನ್ನಿಸ್ತು. ಏನು ಮಾಡೋದು, ನನಗೆ ಇವಾಗ ಪೇಂಟ್ ಬಾಕ್ಸ್ ತೊಗೊಂಬಂದರೆ ನನ್ನ ಮಕ್ಕಳಿಗೆಲ್ಲನೂ ಮುಂದಕ್ಕೆ ಏನಾದರೂ ಮಾಡಿಕೊಡ್ತಾ ಇರ್ಬೋದಲ್ವ, ಹಂಗಾಗಿ ಪೇಂಟ್ ಬಾಕ್ಸ್ ತೊಗೊಂಬಂದಿದ್ದು ನಾನು ಕೂಡ. ಬೇಕೇ ಬೇಕಾಗುತ್ತೆ ಮಕ್ಕಳಿದ್ದಾಗ ಅವ್ರಿಗೇನಾದರೂ ಇದು ಹೋಮ್ವರ್ಕ್ಸ್ ಕೊಡ್ತಿರ್ತಾರೆ, ಆ್ಯಕ್ಟಿವಿಟೀಸ್ ಕೊಡ್ತಿರ್ತಾರೆ, ಇಲ್ಲ ನಾವೇ ಏನಾದರೂ ಆ್ಯಕ್ಟಿವಿಟಿ ಮಾಡಿಸ್ಬೋದು ಮನೆಯಲ್ಲಿ. ಅಂಥ ಟೈಮ್ಗೆ ಪೇಂಟ್ ಬಾಕ್ಸಸ್ ಖಂಡಿತವಾಗ್ಲೂ ಬೇಕಾಗುತ್ತೆ. ಪ್ರಾಜೆಕ್ಟ್ಸ್ ಕೊಟ್ಟಾಗ ಎಲ್ಲದಕ್ಕೂ ಯೂಸ್ ಆಗುತ್ತೆ, ಏನು ವೇಸ್ಟ್ ಆಗೋದಿಲ್ಲ ಇಂಥ ಐಟಮ್ಸ್ ಮನೇಲಿದ್ದರೆ. ನಾವು ಅಥವಾ ನಾವು ಅಥವಾ ಏನಿಲ್ಲ ಅಂದರೂ ನಾವೇ ಏನಾದರೂ ಕ್ರಿಯೇಟಿವಿಟಿಯಾಗಿ ಏನಾದರೂ ಮಾಡ್ಬೋದು. ಫ್ರೀಯಾಗಿದ್ದೀವಿ, ಏನೋ ಬೇಜಾರಾಗ್ತಿದೆ ಅಂದಾಗ ನಾವೇನಾದರೂ ಕ್ರಿಯೇಟಿವಿಟಿಯಾಗಿ ಮಾಡಿದಾಗ ಏನೋ ಮನ್ಸಿಗೊಂದು ಸ್ವಲ್ಪ ನೆಮ್ಮದಿ ಸಿಗುತ್ತೆ, ಮತ್ತು ಕ್ರಿಯೇಟಿವಿಟಿ ಮಾಡಿದ್ವಿ ಅನ್ನೋದೊಂದು ಖುಷಿ ಸಿಗುತ್ತೆ. ಹಂಗಾಗಿ ಎಲ್ಲನೂ ಇಟ್ಕೊಂಡ್ರೆ ಒಳ್ಳೆಯದು, ಏನಂತೀರಾ?
ನೋಡಿ, ಮಡಿಕೆ ರೆಡಿ ಆಯಿತು. ಆಲ್ಮೋಸ್ಟ್ ಏಯ್ಟ್ ಓ ಕ್ಲಾಕ್ ಆಗಿಬಿಟ್ಟಿತ್ತು ನಾನೆಲ್ಲನೂ ಕಂಪ್ಲೀಟ್ ಮಾಡೋಷ್ಟರಲ್ಲಿ. ನೋಡಿ ಹೇಗಿದೆ ಅಂತ ಅಂದ್ಬಿಟ್ಟು ಪ್ಲೀಸ್ ಕಾಮೆಂಟ್ ಮಾಡಿ ನನ್ನ ಒಂದು ಪೇಂಟಿಂಗು ಬಿಂದಿಗೆ ಮೇಲೆ ಹೇಗಿದೆ ಅಂತ. ಆಲ್ಮೋಸ್ಟ್ ಏಯ್ಟ್ ಓ ಕ್ಲಾಕ್ ಆಗಿಬಿಟ್ಟಿತ್ತು ನಾನು ಪೇಂಟಿಂಗು ಕಂಪ್ಲೀಟ್ ಮಾಡೋಷ್ಟರಲ್ಲಿ. ಅದಾದ ನಂತರ ಸ್ನಾನ ಮುಗಿಸ್ಕೊಂಬಂದು ಪೂಜೆ ಮಾಡೋಣ, ಮೊದಲನೇದಾಗಿ ಸ್ಟವ್ಗೆ ಅಂತ ಅಂದ್ಬಿಟ್ಟು ಪೂಜೆ ಮಾಡ್ತಿದ್ದೆ. ಮುಂಚೆ ಹೊಲ ಇದ್ದಾಗಲೂ ಕೂಡ ನಮ್ಮಮ್ಮ ಮನೆಯಲ್ಲಿ ನಮ್ಮಮ್ಮ, ನಮ್ಮಜ್ಜಿ ಎಲ್ಲರೂ ಕೂಡ ಮಾಡ್ತಿದ್ದನ್ನ ನಾನು ನೋಡಿದ್ದೀನಿ. ಹಾಗಾಗಿ ನಾನು ಪೂಜೆ ಮಾಡೋಣ ಅಂತ ಬಂದೆ. Because ನಾವೇನಕ್ಕೆ ಪೂಜೆ ಮಾಡ್ತೀವಿ ಅಂತ ಅಂದರೆ, ಅಗ್ನಿ ಅವಘಡಗಳು ಯಾವುದು ನಡೀದೇ ಇರಲಿ ಮತ್ತು ನಾವು ಮಾಡುವಂತಹ ಅಡುಗೆ ತೃಪ್ತಿಯಾಗಿ ರುಚಿಕರವಾಗಿರಲಿ ಅಂತ ನಾವು ಅಗ್ನಿದೇವರಿಗೆ ಪೂಜೆಯನ್ನು ಮಾಡ್ತೀವಿ. ಹೀಗೆ ಪೂಜೆಯನ್ನು ಮಾಡಿದ್ರೆ ತುಂಬ ಒಳ್ಳೆಯದಾಗುತ್ತೆ, ರುಚಿಯಾಗೂ ಇರುತ್ತೆ. ಅದಾದ ನಂತರ ಪೊಂಗಲ್ ಮಾಡೋಣ, ಸ್ವೀಟ್ ಪೊಂಗಲ್, ಖಾರ ಪೊಂಗಲ್ ಅಂತ ನಾನು ಅಡುಗೆನ ಶುರು ಮಾಡಿದೆ. ಆಲ್ಮೋಸ್ಟ್ ಎಲ್ಲ ಕೆಲಸ ಮುಗಿಸಿ ನಾನು ಪೂಜೆ ಮಾಡೋಷ್ಟರಲ್ಲಿ ಲೆವೆನ್ ತರ್ಟಿನೇ ಆಗಿಬಿಟ್ಟಿತ್ತು. ಆ ದೇವರ ಮನೆಯಲ್ಲಿ ಅಲಂಕಾರ ಮಾಡಿ ಎಳ್ಳು, ಬೆಲ್ಲ, ಅವರೆಕಾಯಿ ಅಥವಾ ಎಲ್ಲವನ್ನು ಕೂಡ ಇಟ್ಟಾಗ ಏನೋ ಒಂಥರ ಸಂಕ್ರಾಂತಿ ಕಳೆ ಹೊರಹೊಮ್ಮುತ್ತೆ. ನನ್ನ ಮಗಳಿಗೂ ಕೂಡ ರೆಡಿ ಮಾಡಿ ನೀಟಾಗಿ ಅವಳಿಗೂ ಕೂಡ ಒಂದು ಮರದಲ್ಲಿ ಎಲ್ಲವನ್ನು ಇಟ್ಟು ಅವಳಿಗೂ ಕೊಟ್ಟು ಏನಕ್ಕೆ ಇಡ್ತೀವಿ ಅನ್ನೋದನ್ನು ಅವಳ ವಯಸ್ಸಿಗೆ ಅರ್ಥ ಆಗೋಷ್ಟು ನಾನು ಅರ್ಥ ಮಾಡಿಸಿ, ಅದಾದ ಮೇಲೆ ಅವಳನ್ನು ಒಂದು ನಡೆಯುವಾಗೆಲ್ಲ ಅವ್ರನ್ನ ನೋಡೋದೇ ಒಂದು ಅಲಂಕಾರ, ಒಂದು ಖುಷಿ ಅಂತಲೇ ಅನಿಸುತ್ತೆ ನನಗೆ.
ಹಂಗೆ ಬಾ, ನಿಧಾನ ನಿಧಾನ. ಅಮ್ಮ ನೋಡಬೇಡ, ಮುಂದೆ ಕ್ಯಾಮ್ರಾ ನೋಡು.
ಮಕ್ಕಳಿಗೆ ಒಂದು ಹಬ್ಬನ ಏನಕ್ಕೆ ಮಾಡ್ತೀವಿ ಅಂತ ಅಂದರೆ, ವರ್ಷದ ಮೊದಲನೇ ಹಬ್ಬ ಮಕರ ಸಂಕ್ರಾಂತಿ. ಹಾಗಾಗಿ ಈ ಹಬ್ಬನ ಭಾರತದ ಎಲ್ಲ ಭಾಗಗಳಲ್ಲೂ ಕೂಡ ಅತ್ಯಂತ ವಿಜೃಂಭಣೆಯಿಂದ ಆಚರಿಸ್ತಾರೆ. ಎಲ್ಲ ಹಬ್ಬಕ್ಕೂ ಅಷ್ಟೇ, ಎಲ್ಲ ಹಬ್ಬಗಳು ವೇ ಹಲ ಹಲವಾರು ದಿನಾಂಕಗಳು ಅಂದರೆ ಬೇರೆ ಬೇರೆ ದಿನಾಂಕಗಳಲ್ಲಿ ಬಂದರೆ, ಈ ಹಬ್ಬ ಮಾತ್ರ ಜನವರಿ ಹದಿನಾಲ್ಕು ಮತ್ತು ಹದಿನೈದನೇ ತಾರೀಕೆ ಬರುತ್ತೆ. ದಕ್ಷಿಣಾಯನದಿಂದ ಉತ್ತರಾಯಣಕ್ಕೆ ಸೂರ್ಯ ಮಕರ ರಾಶಿನ ಪ್ರವೇಶಿಸಿದಾಗ ಮಕರ ಸಂಕ್ರಾಂತಿ ಹಬ್ಬನ ಎಲ್ಲರೂ ಕೂಡ ಆಚರಣೆ ಮಾಡ್ತಾರೆ. ಜೊತೆಗೆ ಈ ಹಬ್ಬನ ಗಾಳಿಪಟ ಹಬ್ಬ, ಪೊಂಗಲ್ ಹಬ್ಬ ಅಂತ ಕರೆಯೋದ್ರ ಜೊತೆಗೆ ಸುಗ್ಗಿ ಕಾಲದಲ್ಲಿ ಆಚರಿಸೋದ್ರಿಂದ ನಾವು ಸಂಕ್ರಾಂತಿ ಹಬ್ಬ ಅಂತ ಕೂಡ ಕರಿತೀವಿ. ಈ ದಿನ ಜನ ಎಳ್ಳು ಬೆಲ್ಲ ವಿವಿಧ ಸಿಹಿಗಳನ್ನ ಕೂಡ ಹಂಚ್ತಾರೆ. ಮನೇಲಿರುವಂತಹ ಒಂದು ಕುರಿ, ಕೋಳಿ, ಹಸು, ಎತ್ತು ಹೀಗೆ ಸಾಕು ಪ್ರಾಣಿಗಳನ್ನ ಮತ್ತು ಕೃಷಿಗೆ ಹೆಲ್ಪ್ ಆಗುವಂಥ, ಸಹಕಾರಿಯಾಗುವಂಥ ಸಲಕರಣೆಗಳನ್ನು ಪೂಜೆಗೆ ಕೂಡ ಬಳಸ್ತಾರೆ. ಈ ಹಬ್ಬ ಚಳಿಗೆ ಅಂತ್ಯವನ್ನು ಹಾಡಿ ಬೇಸಿಗೆಯ ಆಗಮನವನ್ನು ಕೂಡ ಸೂಚಿಸುವಂಥ ಹಬ್ಬ ಆಗಿರುತ್ತೆ. ಮತ್ತು ಬೆಳೆಗಳ ಒಂದು ಉತ್ತಮ ಇಳುವರಿಗೆ ಇಳುವರಿಗಾಗಿ ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸೋದಕ್ಕಾಗಿ ರೈತರ ಮೇಲೆ ಹಾಗೂ ಪ್ರತಿಯೊಂದು ಜೀವಿ ಮೇಲೂ ಆತನ ಆಶೀರ್ವಾದ ಸದಾ ಇರುವಂತೆ ಈ ಹಬ್ಬವನ್ನು ಅತ್ಯಂತ ಖುಷಿಯಿಂದ, ವಿಜೃಂಭಣೆಯಿಂದ ಆಚರಿಸ್ತೇವೆ.
ಹಾಯ್ ಆಲ್, ಸಂಕ್ರಾಂತಿ ಹಬ್ಬ ಸಾಯಂಕಾಲ ಆರೂವರೆ, ಸುಮಾರು ಆರೂವರೆ ಆರು ಮುಕ್ಕಾಲಾಗಿದೆ. ನಮ್ಮೂರಲ್ಲಿ ಭರಾಟೆ ಆಡಿಸ್ತಾರೆ ಬೆಂಕಿ ಕೆಂಡದಲ್ಲಿ. ನೋಡೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀನಿ. ಸ್ವಲ್ಪ ಲೇಟಾಗೋಯ್ತು. ನಾನು ಅಮ್ಮ ಹೋಗ್ತಾ ಇದ್ದೀವಿ, ತೋರಿಸ್ತೀನಿ ಬನ್ನಿ.
ಮತ್ತು ಈ ಹಬ್ಬದ ದಿನ ಏನಕ್ಕೆ ಬೆಂಕಿನ ಹಾಕ್ತಾರೆ,
ಒಂದು ದನಕರುಗಳನ್ನಾಗ್ಬೋದು, ಮನುಷ್ಯರಾಗ್ಬೋದು, ಪ್ರತಿಯೊಬ್ಬರು ಕೂಡ ಅದ್ರ ಮೇಲೆ ಜಂಪ್ ಮಾಡ್ತಾರೆ ಯಾರ್ಯಾರಿಗೆ ಇಷ್ಟ ಇದೆಯೋ ಅವರು. ಪ್ಲಸ್ ಎಳ್ಳು ಬೆಲ್ಲವನ್ನು ಹಂಚ್ತಾರೆ. ಅವರೆಕಾಯಿ, ಒಂದು ಕಡಲೆಕಾಯಿ, ಕಬ್ಬು ಏನಕ್ಕೆ ಹಂಚ್ತಾರೆ ಅಂತಂದರೆ, ಮೊದಲನೇದಾಗಿ ಬೆಂಕಿ ಹಾಕೋದೇನಕ್ಕೆ ಅಂದರೆ, ಇಷ್ಟು ದಿನ ಚಳಿಗಾಲ ಇತ್ತು, ಇನ್ಮೇಲೆ ಬೇಸಿಗೆ ಬರ್ತಾ ಇದೆ. ಪ್ಲಸ್ ಆ ವಾತಾವರಣದಿಂದ ಈ ಒಂದು ವಾತಾವರಣಕ್ಕೆ ಅಡ್ಜಸ್ಟ್ ಆಗೋದು ಕಷ್ಟ ಅಂತ ಈ ಒಂದು ಹಬ್ಬದ ದಿನ ಒಂದು ಬೆಚ್ಚನೆಯ ವಾತಾವರಣವನ್ನು ಕೊಡೋದಕ್ಕಾಗಿ ಕೆಲವೊಂದು ಊರುಗಳಲ್ಲಿ ಈ ಒಂದು ಬೆಂಕಿಯನ್ನು ಹಾಕ್ತಾರೆ.
ಅಮ್ಮ, ಸ್ವಲ್ಪ ಹೊತ್ತು ಆಡ್ಸಿ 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 ಎತ್ಕೊಂಡ್ ಏನ್ ಭಯ ಓ.
ಚಳಿಗೆ ತುಂಬಾ ಕೋಲ್ಡ್ ಆಗಿರುತ್ತೆ ಮನುಷ್ಯನ ದೇಹ. ಹಂಗಾಗಿ ಒಂದು ಹೀಟ್ ಪದಾರ್ಥ, ಉಷ್ಣಾಂಶ ಇರುವಂತಹ ಒಂದು ಪದಾರ್ಥಗಳನ್ನು ಅವತ್ತಿನ ಹಬ್ಬಕ್ಕೆ ಸೇವಿಸೋದಕ್ಕೆ ಕೊಡ್ತಾರೆ. ಅವರೆಕಾಯಿ ಮತ್ತು ಕಡಲೆಕಾಯಿ, ಗೆಣಸು ಇದನ್ನೆಲ್ಲ ಏನಕ್ಕೆ ಕೊಡ್ತಾರೆ ಅಂತಂದರೆ, ಆಗ ಎಷ್ಟೋ ಮನೆಗಳಲ್ಲಿ ದವಸ ಧಾನ್ಯಗಳು ಖಾಲಿಯಾಗಿ ಈ ಒಂದು ಸಮಯದಲ್ಲಿ ಮನೆ ತುಂಬಿರುತ್ತೆ ದವಸ ಧಾನ್ಯಗಳಿಂದ. ಎಲ್ಲವನ್ನ ಮನೆಗೆ ತೊಗೊಂಡೋಗಿರ್ತಾರೆ. ಮನೆ ಒಂದು ಸಂಪಾದ ರೀತಿಯಲ್ಲಿರುತ್ತೆ. ಇದೇ ರೀತಿಯಾಗಿ ಯಾವಾಗಲೂ ಸಂಪಾಗಿರಿ. ಬಂದಿರುವಂತಹ ಹೊಸ ಹೊಸ ತರಕಾರಿಗಳನ್ನು, ಹೊಸ ಕಾಯಿ ಕಾಳುಗಳನ್ನು ಎಲ್ಲವನ್ನ ಕೂಡ ಹೊಟ್ಟೆ ತುಂಬ ತಿನ್ನೋಣ ಇನ್ನು ಮುಂದಾದರೂ ಅಂತ ಒಂದು ಉದ್ದೇಶಕ್ಕೆ ಹಿಂದಿನ ಕಾಲದಲ್ಲಿ ಈ ಒಂದು ಸಂಕ್ರಾಂತಿ ಹಬ್ಬದಲ್ಲಿ ಇಷ್ಟೆಲ್ಲವನ್ನ ಮಾಡ್ತಿದ್ರು. ಅದನ್ನೇ ನಾವು ಕೂಡ ಇವಾಗ ಮುಂದುವರಿಸ್ಕೊಂಡು ಹೋಗ್ತಿದ್ದೀವಿ. ಯಾವುದೇ ಹಬ್ಬಗಳನ್ನು ಕೂಡ ಕಡೆಗಣಿಸದೆ ನಮ್ಮ ಕೈಯಲ್ಲಾದಷ್ಟು ರೀತಿಯಲ್ಲಿ ಆ ಒಂದು ವಿಜೃಂಭಣೆಯನ್ನು ಆ ಒಂದು ಹಬ್ಬಕ್ಕೆ ತಗೊಂಬರೋಣ, ಎಲ್ಲವನ್ನ ಕೂಡ ಮುಂದಿನ ಪೀಳಿಗೆಗೆ ಹೇಳ್ಕೊಳ್ಳೋಣ, ಇಂದಿನ ಒಂದು ಪರಂಪರೆಯನ್ನು ಮುಂದಕ್ಕೂ ಕೂಡ ರೂಢಿಸ್ಕೊಂಡು ಹೋಗೋಣ ಅನ್ನೋದೇ ಒಂದು ಈ ವಿಡಿಯೋನ ಉದ್ದೇಶ.
ಮಾಡ್ತಾ ಇದ್ರು. ಬೆಂಕಿಯಲ್ಲಿ ಹಾರ್ತಾರೆ ಹಾರ್ತಾರೆ ನೋಡಿ, ಎಷ್ಟು ಚೆನ್ನಾಗಿ ಹಾರ್ತಾ ಇದ್ದಾರೆ. ಬಟ್ ಹುಷಾರಾಗಿ ಹಾರ್ಬೇಕು, ಚೂರ್ ಯಾಮಾರಿದ್ರು ಕೂಡ ಅದು.
ಏನಾಗಿಲ್ಲ. ನವೀನ್ ಅಂಕಲ್ ಬಂದಿದ್ರು.
ನೋಡಿದೀನಿ ನಾನು.
ಗೋ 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 ಗೋ. ಅಯ್ಯೋ,
ಏನಾಗ್ತಾ ಇಲ್ವಲ್ಕ?
ಏನು ಆಗ್ತಿಲ್ಲ.
ಎಲ್ಲಾರು ಹೊಡಿತವ್ರ.
ಅಯ್ಯೋ, ಈ ಅಂಕಲ್ ಬಂದ್ಬಿಟ್ರಾ? ಅಯ್ಯೋ, ನವೀನ್ ಅಂಕಲ್.
ಮತ್ತೆ ಬಂದು.
ಸೃಷ್ಟಿಕರ್ತ ಬ್ರಹ್ಮ ಜಗತ್ತನ್ನು ಸೃಷ್ಟಿಸಿದ ಕಾಲವಿದು, ಶ್ರೀ ಗಂಗಾ ಮಾತೆ ಭೂಮಿಗೆ ಬಂದ ಕಾಲವಿದು, ಶುಭ ಕಾರ್ಯಗಳಿಗೆ ಉತ್ತಮ ಸಮಯವಿದು, ಶಿವಪಾರ್ವತಿಯರ ವಿವಾಹದ ಕಾಲವಿದು, ಸುಗ್ಗಿ ಕಾಲವಿದು, ಪುಣ್ಯದ ಸಮಯವಿದು ಎಂದು ಹೇಳ್ತಾ ಎಲ್ಲರಿಗೂ ಕೂಡ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಎಳ್ಳು ಬೆಲ್ಲ ತಿಂದು ಒಳ್ಳೊಳ್ಳೆ ಮಾತಾಡಿ, ದವಸ ಧಾನ್ಯನ ಚೆಲ್ಲಬೇಡಿ, ರೈತರ ಬೆವರ ಹನಿನ ಮರಿಬೇಡಿ ಅಂತ ಹೇಳ್ತಾ ಎಲ್ಲರಿಗೂ ಕೂಡ ಈ ಒಂದು ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನ ಮತ್ತೊಮ್ಮೆ ತಿಳಿಸ್ತಾ, ವಿಡಿಯೋ ಹಾಕೋದು ಒಂದು ದಿನ ಲೇಟ್ ಆಯಿತು, ಆದರೂ ಕೂಡ ಈ ವಿಡಿಯೋ ನಿಮಗೆಲ್ಲರಿಗೂ ಕೂಡ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, subscribe to Siri Sampige YouTube channel ಅಂತ ಹೇಳ್ತಾ ಎಲ್ಲರಿಗೂ thank you all.